ಮಹಾತ್ಮೆ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರನ್ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರಃ ಸ ಉಚ್ಯತೆ. ಕರ್ಮೇಂದ್ರಿಯಗಳನ್ನು ತಡೆದು ಇಂದ್ರಿಯ ವಿಷಯಗಳನ್ನು ಮನಸ್ಸಿನಿಂದ ಸ್ಮರಿಸಿ ಅವುಗಳನ್ನು ಮೆಲುಕು ಹಾಕುತ್ತಿರುವವನು ಮಿಥ್ಯಾಚಾರಿ ಎನಿಸಿಕೊಳ್ಳುತ್ತಾನೆ. ಮತಿಯಲ್ಲೊಂದು ಕೃತಿಯಲ್ಲೊಂದು ಎಂದು ಬದುಕುತ್ತಾ ಆತ್ಮದ್ರೋಹ ಮಾಡಿಕೊಳ್ಳುತ್ತಿರುವ ಮನುಷ್ಯರಿಗೆ ಭಗವಂತ ಮಿಥ್ಯಾಚಾರಿ ಎಂದು ಕರೆದಿರುವನು. ಕಣ್ಣು, ಕಿವಿ, ಮೂಗು, ನಾಲಿಗೆಗಳು ಬಯಸುವ ವಿಷಯಗಳನ್ನು ಒತ್ತಾಯಪೂರ್ವಕವಾಗಿ ತಡೆದು ಅವಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಮಾಡದೆ ತಟಸ್ಥನಾಗಿದ್ದರೂ ಮನಸ್ಸಿನಿಂದ ಮಾತ್ರ ಅವುಗಳನ್ನೇ ಯೋಚಿಸುತ್ತಿದ್ದರೆ ಆತ್ಮವಂಚನೆ ಮಾಡಿಕೊಂಡಂತಾಗುತ್ತದಲ್ಲದೆ ಆತ್ಮಶುದ್ಧಿಯಾಗಲಿ ಚಿತ್ತಶುದ್ಧಿಯಾಗಲಿ ಆಗಲಾರದು. ಮನಸ್ಸು ಇಂದ್ರಿಯಗಳ ಮೂಲಕ ಬಯಸುವುದನ್ನು ಬುದ್ಧಿಯ ಮೂಲಕ ಬಲವಂತವಾಗಿ ನಿಯಂತ್ರಿಸುವುದನ್ನು ಬಿಟ್ಟು ಎತ್ತೆತ್ತಲೋ ಹರಿಯದಂತೆ ಮನಸ್ಸನ್ನೇ ಹತೋಟಿಯಲ್ಲಿಟ್ಟುಕೊಳ್ಳುವ ಕುಶಲತೆಯನ್ನು ಮಾನವ ಗಳಿಸಿಕೊಳ್ಳಬೇಕು. ಕೈಗೆಟುಕದ ದ್ರಾಕ್ಷಿ ಹುಳಿ ಎಂದು ನರಿ ನಿರ್ಧರಿಸಿದಂತೆ ವಿಷಯ ವಸ್ತುಗಳ ಅಭಾವವು ವೈರಾಗ್ಯಕ್ಕೆ ಕಾರಣವಾಗದೆ ಸ್ವಭಾವವೇ ವೈರಾಗ್ಯವಾಗಿ ವಿಷಯ ಭೋಗಗಳಿಂದ ಮನಸ್ಸು ವಿಮುಖವಾಗಬೇಕು. ಮಿತವಾದ ಬಯಕೆಗಳಿಂದ ಕೂಡಿದ ಮನಸ್ಸು ಹೆಚ್ಚು ಸಂಯಮದಿಂದ ಕೂಡಿರುತ್ತದೆ. ಒಳಗೊಂದು ಹೊರಗೊಂದು ನಡೆ ಇರದೆ ನಡೆ ನುಡಿ ಎರಡೂ ಒಂದೇ ಆದಾಗ ಗುರಿ ತಲುಪುವುದು ಸುಲಭ ಸಾಧ್ಯ. ಎರಡು ದೋಣಿಯಲ್ಲಿ ಕಾಲಿಟ್ಟವ ದಡವನ್ನು ಹೇಗೆ ಸೇರಿಯಾನು? ತನ್ನೊಳಗಿನ ಆಷಾಢಭೂತಿತನವನ್ನು ಅಡಗಿಸಿಟ್ಟು ಸಮಾಜದೆದುರು ಒಳ್ಳೆಯವರಂತೆ ಸೋಗು ಹಾಕಿ ಬದುಕುತ್ತಿರುವ ಆತ್ಮದ್ರೋಹಿಗಳು ಮಿಥ್ಯಾಚಾರಿಗಳೇ ಸರಿ. ಇಂದ್ರಿಯಾಲೋಲುಪತೆ ಎಂಬ ಹುಚ್ಚು ಕುದುರೆಯ ಬೆನ್ನೇರಿ ಹೊರಟ ಮನಸ್ಸನ್ನು ಭಗವತ್ ಚಿಂತನೆ, ಸತ್ಸಂಗ, ಧ್ಯಾನಗಳೆಂಬ ಕಡಿವಾಣದಿಂದ ಬಂಧಿಸಿ ನಮ್ಮ ಒಳ ಹೊರಗೆರಡನ್ನೂ ಪರಮಾತ್ಮನೆಡೆಗೆ ಒಮ್ಮುಖವಾಗಿಸಿ ಸದಾಚಾರಿಗಳಾಗಲು ಪರಮಪುರುಷ ಶ್ರೀಕೃಷ್ಣನೇ ದಯಪಾಲಿಸಿದ ಭಗವದ್ಗೀತೆಯನ್ನು ಆಶ್ರಯಿಸೋಣ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು.